ಮೊದಲು ಮದುವೆಗೆ ಆಗಿಲ್ಲ ಅಂತ ಗಂಟೆ ಹೊಡ್ಕೊಂಬರ್ತಾಳೆ ಅಪ್ಪ ಅಮ್ಮ, ಆಮೇಲೆ ಮದುವೆ ಆದಮೇಲೆ ಗಂಟೆ ಹೊಡ್ಕೊಂಬರ್ತಾರೆ. ಮದುವೆ ಆಗೋ ಮೊದಲು 1,000 ರೂಪಾಯಿ 10,000 ರೂಪಾಯಿ ಪೂಜೆ, ಮದುವೆ ಆಗ್ಲಿಕ್ಕೊಂದು ಪೂಜೆ. ಹುಡುಗನ ಮನೆಯವ್ರು ಎಷ್ಟು ಕೊಟ್ಟಿದ್ದಾರೆ ಗಿಫ್ಟು, ಹುಡುಗಿ ಮನೆಯವ್ರು ಎಷ್ಟು ಕೊಟ್ಟಿದ್ದಾರೆ ಗಿಫ್ಟು, ಆ ಕಂಪ್ಯಾರಿಷನ್ನು. ಮತ್ತು ನೆಂಟರುಗಳು ಕಷ್ಟಪಟ್ಟು ಮದುಮಕ್ಕಳನ್ನು ಕರೆದು ಊಟ ಹಾಕಬೇಕು ಅನ್ನೋ ಸಂಪ್ರದಾಯಕ್ಕೆ ಅದೊಂದಿಷ್ಟು ಖರ್ಚು. ಅದ್ರ ಮಧ್ಯದಲ್ಲಿ ಆ ಮದುವೆ ಡೈವರ್ಸ್ ಆದವಳು ಇನ್ಯಾರನ್ನೋ ಮದುವೆ ಆಗಿರೋದು, ಅದಕ್ಕೊಂದು 4 ವರ್ಷ ಇವನಪ್ಪ ಅಂತ ಹೇಳೋದು, ಆಮೇಲೆ ಇಲ್ಲ ಇನ್ಮೇಲಿಂದ ಇವನಪ್ಪ ಅಂತ ಇವರನ್ನು ತೋರಿಸೋದು, ಈ ಹುಡುಗ ಆದವನು ಇಷ್ಟು ದಿನ ನಿನಗೆ ಇವಳು ಅಮ್ಮ ಅಂತ, ಪಾಪ ಅದು LKG ತನಕ ಈ ಅಮ್ಮನ ಕೈ ಹಿಡ್ಕೊಂಡು ಹೋಗಿರುತ್ತೆ. ಒಂದು ಫೋನು ಕಾರಣ ಇರ್ಬೋದು, ಇನ್ಸ್ಟೆಂಟ್ ಗ್ರಾಮೀಣ, ಇನ್ಸ್ಟೆಂಟ್ ಫೋಟೋಸು, ಇನ್ಸ್ಟೆಂಟ್ ಮೆಸೇಜಸ್ಸು, ಅದರಿಂದ ಸಿಗುವ ಇನ್ಸ್ಟೆಂಟ್ ನಾಲೆಡ್ಜ್ಗಳು ನಿಮ್ಮನ್ನು ಇನ್ಸ್ಟೆಂಟ್ ಕಾಫಿ ಥರ ತಣ್ಣಗೂ ಮಾಡ್ತವೆ, ಬಿಸಿಯೂ ಮಾಡ್ತದೆ. ನಿನ್ನೆ ಯಾರೋ ಈ ಪ್ರಶ್ನೆ ಕೇಳಿದರು, ಈ ವಿವಾಹ ಎಲ್ಲ ಈಗಿನ ಕಾಲಘಟ್ಟಕ್ಕೆ ಬೇಕಾ ಅಂತ ಒಂದು ಪ್ರಶ್ನೆ. ನನ್ನ ಉತ್ತರ ಇಷ್ಟೇ ನೋಡಿ, ನಮ್ಮಲ್ಲಿ ಕಮಿಟ್ಮೆಂಟ್ ಇಲ್ಲ, ಭಾವನೆಗಳು ಶುಭ್ರ ಇಲ್ಲ, ನಾವು ಮದುವೆ ಆಗಿದ್ದು ಬರೀ ಶಾರೀರಿಕ ಸುಖಕ್ಕೆ ಅಂತ ತಲೆಯಲ್ಲಿದ್ದವರು ಅಥವಾ ಲಸ್ಟ್ ಓರಿಯೆಂಟೆಡ್ ಆಗಿ ಮದುವೆ ಆಗಿದ್ದರೆ ಆ ಮದುವೆಗೆ ಅರ್ಥ ಇಲ್ಲ. ಅಂಥವ್ರು ಮದುವೆ ಆಗೋದಿರೋದು ಒಳ್ಳೆಯದು. ಯಾಕೆ? ಆ ಎರಡೂ ಮನೆಯವರು ಸಾಲ ಮಾಡಿ ರಿಸೆಪ್ಷನ್ನು, ಮದುವೆ ಮನೆ, ಬಟ್ಟೆ ತಗೊಳ್ಳೋದು, ಇದು ದೇವಸ್ಥಾನದ ಹರಕೆ. ಈ ಮದುವೆ ಆದಮೇಲೆ ಹುಡುಗಿ ಖರ್ಚು ಜೊತೆಗೆ ಹುಡುಗಿ ಅಮ್ಮ ಹೊತ್ಕೊಂಡು ಹರಕೆ ಖರ್ಚು ಒಂಚೂರು ತೀರಿಸೋದು ಇನ್ನೂ ಜಾಸ್ತಿ. ನಾನು ನಮ್ಮ ಹಳ್ಳಿಲೇ ನೋಡಿದ್ದೀನಿ. ಆ ಮದುವೆಗೆ 1 ಲಕ್ಷ ಖರ್ಚಾಗಿದ್ದರೆ ಆ ಮದುವೆ ದೇವರ ಹರಕೆಗಳು ತೀರಿಸ್ಲಿಕ್ಕೆ ಅವಳಿಗೆ 3 ಲಕ್ಷ ಖರ್ಚಿರುತ್ತೆ. ಆ ಟೈಮು, ಸಮಯ, ದುಡ್ಡಿನಕ್ಕಿಂತ ಜಾಸ್ತಿ ಸಮಯ ಸುತ್ತಬೇಕಲ್ಲ ಎಲ್ಲ ದೇವಸ್ಥಾನ ಗಂಟೆ ಹೊಡಿಲಿಕ್ಕೆ. ಮೊದಲು ಮದುವೆಗೆ ಆಗಿಲ್ಲ ಅಂತ ಗಂಟೆ ಹೊಡ್ಕೊಂಬರ್ತಾಳೆ ಅಪ್ಪ ಅಮ್ಮ, ಆಮೇಲೆ ಮದುವೆ ಆದಮೇಲೆ ಗಂಟೆ ಹೊಡ್ಕೊಂಬರ್ತಾರೆ. ಮದುವೆ ಆಗೋ ಮೊದಲು 1,000 ರೂಪಾಯಿ 10,000 ರೂಪಾಯಿ ಪೂಜೆ, ಮದುವೆ ಆಗ್ಲಿಕ್ಕೊಂದು ಪೂಜೆ, ಅಲ್ಲೊಂದಿಷ್ಟು ಖರ್ಚು. ಅದಾದಮೇಲೆ ಮದುವೆ ಮುಗಿದ ಮೇಲೆ ಹರಕೆ ತೀರಿಸ್ಲಿಕ್ಕೆ ಮತ್ತೊಂದು ರೌಂಡ್ ಪೂಜೆ, ಈಚೆ 2 ಲಕ್ಷ ಶುರು ಮದುವೆ ಆಗೋ ಮೊದಲು, ಮದುವೆ ಆದಮೇಲೆ 2 ಲಕ್ಷ ಖರ್ಚು, ಪೂಜೆ ಪುನಸ್ಕಾರ ಅದೆಲ್ಲ ಆಯಿತು. ಅದ್ರ ಜೊತೆಗೆ ರಿಸೆಪ್ಷನ್ ಖರ್ಚು, ಮದುವೆ ಮನೆ ಖರ್ಚು, ಇನ್ವಿಟೇಷನ್ ಖರ್ಚು, ಮತ್ತು ಆ 2 ತಿಂಗಳು ಎಲ್ಲ ಮನೆಯವರು ರಜೆ ಹಾಕಿ ಇನ್ವಿಟೇಷನ್ ಹಂಚೋದು.
ಮತ್ತು ಮಧ್ಯದಲ್ಲೊಂದು ಲೆಕ್ಕ ಹಾಕೋದು, ಹುಡುಗನ ಮನೆಯವ್ರು ಎಷ್ಟು ಕೊಟ್ಟಿದ್ದಾರೆ ಗಿಫ್ಟು, ಹುಡುಗಿ ಮನೆಯವ್ರು ಎಷ್ಟು ಕೊಟ್ಟಿದ್ದಾರೆ ಗಿಫ್ಟು, ಆ ಕಂಪ್ಯಾರಿಷನ್ನು. ಮತ್ತು ನೆಂಟರುಗಳು ಕಷ್ಟಪಟ್ಟು ಮದುಮಕ್ಕಳನ್ನು ಕರೆದು ಊಟ ಹಾಕಬೇಕು ಅನ್ನೋ ಸಂಪ್ರದಾಯಕ್ಕೆ ಅದೊಂದಿಷ್ಟು ಖರ್ಚು, ಇವರು ಆಮೇಲೆ ತಿರುಗಾಡ್ಲಿಕ್ಕೆ ಒಂದಿಷ್ಟು ಖರ್ಚು. ಈ ಎಲ್ಲ ಖರ್ಚುಗಳು ಮಾಡಿ ಏನಾದ್ರು ಚೆನ್ನಾಗಿದ್ದರೆ ಹುಡುಗ ಹುಡುಗಿ, ಹೌದು ಇಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದಕ್ಕೆ ಏನೋ ಒಂದು ಯೂಸ್ ಆಯ್ತು. ಯಾಕೆ ಹುಡುಗಿ ಮನೆ ಅಪ್ಪನ ದುಡಿಮೆ ಇದು, ಹುಡುಗನ ಮನೆ ಆ ತಂದೆ ತಾಯಿದು ದುಡಿಮೆ ಹಾಕೋದು ಅಥವಾ ಹುಡುಗನ ದುಡಿಮೆ. ಸೊ ಅದು ಬರೀ ರಿಯಾಲಿಟಿಯೇ ಇಲ್ಲ ಅಲ್ಲಿ ಅಂದರೆ ಅದೊಂದು ಬ್ರೇಕ್ ಆಗೋ ರಿಲೇಷನ್ಶಿಪ್ಪು. ಈ ಒಡೆದೋಗೋ ಗಾಜಿಗೆ ಯಾಕೆ ಇನ್ವೆಸ್ಟ್ ಮಾಡಬೇಕು? ಸೊ ಹಾಗಾಗಿ ಯಾರಲ್ಲಿ ಕಮಿಟ್ಮೆಂಟ್ ಇಲ್ಲ ಅವ್ರು ಅದಕ್ಕೆ ಹೋಗಬಾರ್ದು. ಯಾಕೆ ಮಕ್ಕಳು ಹೆರೋದು, ಅಲ್ಲಿ ಈಗೋ ಇಟ್ಕೊಳ್ಳೋದು, ಆಮೇಲೆ ಡೈವರ್ಸ್ ಕೊಡೋದು, ಆ ಮಕ್ಕಳಿಗೆ ಕನ್ಫ್ಯೂಷನ್, ಅಪ್ಪನ ಹತ್ರ ಹೋಗ್ಲು ಅಮ್ಮನ ಹತ್ರ ಹೋಗ್ಲು, ಅದು ಕೋರ್ಟಲ್ಲಿ ಕೂರ್ತು ಕೇಳೋದು, ನೀನು ಅಪ್ಪನ ಹತ್ರ ಇರ್ತೀಯ ಮಗು, ಅಮ್ಮನ ಹತ್ರ ಇರ್ತೀಯ ಮಗು ಅಂಥೇಳಿ. ಆ ಮಗು ಆ ಸಣ್ಣ ವಯಸ್ಸಲ್ಲಿ ಅದಕ್ಕೊಂದು ಹಿಂಸೆ. ಶಾಲೆಯಲ್ಲಿ ಕೇಳೋದು, ಪೇರೆಂಟ್ಸ್ ಮೀಟಿಂಗ್ ಆಗ್ಬೇಕಾದ್ರೆ ನಿನ್ನ ಅಪ್ಪ ಬಂದರು, ಅವನ ಅಪ್ಪ ಎಲ್ಲೋಗಿದ್ದಾರೆ. ಅದ್ರ ಮಧ್ಯದಲ್ಲಿ ಆ ಮದುವೆ ಡೈವರ್ಸ್ ಆದವಳು ಇನ್ಯಾರನ್ನೋ ಮದುವೆ ಆಗಿರೋದು, ಅದಕ್ಕೊಂದು 4 ವರ್ಷ ಇವನಪ್ಪ ಅಂತ ಹೇಳೋದು, ಆಮೇಲೆ ಇಲ್ಲ ಇನ್ಮೇಲಿಂದ ಇವನಪ್ಪ ಅಂತ ಇವರನ್ನು ತೋರಿಸೋದು, ಈ ಹುಡುಗ ಆದವನು ಇಷ್ಟು ದಿನ ನಿನಗೆ ಇವಳು ಅಮ್ಮ ಅಂತ, ಪಾಪ ಅದು LKG ತನಕ ಈ ಅಮ್ಮನ ಕೈ ಹಿಡ್ಕೊಂಡು ಹೋಗಿರುತ್ತೆ. ಅದು 2ನೇ ಕ್ಲಾಸಿಗೆ ಹೋಗಬೇಕಾದ್ರೆ ಅದಕ್ಕೆ ಸಡನ್ ಅಮ್ಮ ಚೇಂಜ್ ಆಗುತ್ತೆ. ಈ ಸೀರಿಯಲಲ್ಲಿ ಹೀರೋಗೆ ಕ್ಯಾರೆಕ್ಟರ್ ಚೇಂಜ್ ಆದಾಗೆ ಆ ಮಗು ಸಡನ್ ಮೆಂಟಲಿ ಫಿಕ್ಸ್ ಆಗಬೇಕು, ಇವಳು ಅಲ್ಲ ಇವತ್ತಿಂದ ಅಮ್ಮ, 1ನೇ ಕ್ಲಾಸ್ ಪುಸ್ತಕ ಮರ್ತಾಗಿ. ಸೊ ಇಷ್ಟೆಲ್ಲ ಹುಚ್ಚಾಟ ಏನೂ ಅರಿಯದ ಮಕ್ಕಳ ಮೇಲೆ ನಾವು ಇಂಪೋಸ್ ಮಾಡೋಕ್ಕಿಂತನೂ ಮದುವೆ ಆಗದಿರೋದು ಒಳ್ಳೆಯದು ಅಂತ ಆ ಮೆಂಟಾಲಿಟಿ ಕ್ಯಾರೆಕ್ಟರ್ಗಳಿಗೆ. ಇನ್ನೊಂದು ಈಗ ಶುರುವಾಗಿದೆ ಲೀವ್ ಟುಗೆದರ್ ಪಾಲಿಸಿ ಅಂತ, ಅದೊಂಥರ ಒಂದು ಹುಚ್ಚಾಟ. ಒಂದೇನು ಅಲ್ಲಿ ಮದುವೆ ಖರ್ಚೊಂದಿಲ್ಲ, ಇವನಿಗೆ ಬೋರ್ ಹೊಡೆದ ತಕ್ಷಣ ಅವನು ಇವನ ಜೊತೆಗೆ ಹೋದ, ಅವಳು ಅವನ ಜೊತೆಗೆ ಹೋದ. ಇದು ದುಂಬಿಯ ಹಾಗೆ ಹೂವಿಂದ ಹೂವಿಗೆ ಹಾರು ಅಂತ. ಒಂದಿನ ದುಂಬಿ ಕರೆಂಟ್ ಲೈನಿಗೆ ತಾಗೋದು ಉಂಟು, ಅಥವಾ ದುಂಬಿಗೆ ಯಾರು ಔಷಧಿ ಹೊಡೆಯೋದು ಉಂಟು. ಅದೊಂಥರ ಆ ಸಿಟ್ಯುವೇಷನ್. ಇನ್ನೊಂದು ಹೊಸ್ತು ಶುರುವಾಗಿದೆ ಸಿಟ್ಯುವೇಷನ್ಶಿಪ್ ಅಂಥೇಳಿ. ಇನ್ನು ಯಾವ್ಯಾವ ಶಿಪ್ ಬರುತ್ತೋ ಗೊತ್ತಿಲ್ಲ, ಕೊನೆಗೆ ಒಂದು ಹಳೆಯ ಖಾಲಿ ಚಿಪ್ ಸಿಗ್ತದೆ ಎಲ್ಲ ಶಿಪ್ಗಳ ಮುಗಿದ್ಮೇಲೆ. ಫ್ರೆಂಡ್ಶಿಪ್ ಮುಗೀತು, ರಿಲೇಷನ್ಶಿಪ್ ಮುಗೀತು, ಸಿಟ್ಯುವೇಷನ್ಶಿಪ್ ಅಂತ. ಆ ಸಿಟ್ಯುವೇಷನಿಗೆ ಯಾರು ಸಿಗ್ತಾರೆ ಅವ್ರ ಜೊತೆಗೆ ಕಂಫರ್ಟಾಗಿರೋದು. ಆ ಸಿಟ್ಯುವೇಷನಿಗೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡೋದು. ಆಮೇಲೆ ಅದೊಂಥರ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಇದ್ದಾಗ ಶೇರ್ಸ್ ಹಾಕಿದಾಗ, ಇವತ್ತು ಫ್ಲೋಗ್ರಾಫ್ ಇದು ಜಾಸ್ತಿ ಇದೆಯಾ ಹಾಕು 1000. ಇದರೆಲ್ಲ ಅರ್ಥ ಏನು ಗೊತ್ತಾ? ಒಂದು ಕಾಮನ್ ಫ್ಯಾಕ್ಟ್ರಿ ಮೂರಲ್ಲೂ ನಾನು ನೋಡಿದ್ದು ಎಲ್ಲ ಹುಚ್ಚಾಟದ ಕಾಮನ್ ಫ್ಯಾಕ್ಟ್ರಿ ಏನು ಅಂದರೆ, ನಮಗೆ ನಮ್ಮ ದೇಶದ ಎಥಿಕ್ಸ್ ಗೊತ್ತಿಲ್ಲ.
ನಮ್ಮ ಹಿಂದಿನ ಜೀವನ, ತಂದೆ ತಾಯಿಯ ಬದುಕಿದ ಪಾವಿತ್ರ್ಯತೆಯ ಬದುಕು ಅಥವಾ ನಮ್ಮ ಹಿಂದಿನ ಜನ್ರೇಷನ್ಗಳು ಜೀವನಕ್ಕೆ ಮೌಲ್ಯಾಧಾರಿತ ಬದುಕು ನಮಗೆ ಗೊತ್ತಿಲ್ಲ. ಅದನ್ನು ತಿಳ್ಕೊಳ್ಳೋ ಪ್ರಯತ್ನವೂ ನಾವು ಮಾಡಲಿಲ್ಲ. ಯಾವ ಮಣ್ಣಲ್ಲಿ ಹುಟ್ಟಿದ್ದೀವಿ, ಭಾರತ ಅನ್ನೋ ಮಣ್ಣಲ್ಲಿ ಹುಟ್ಟಿದ್ದೀವಿ. ಯಜ್ಞಭೂಮಿಯ ಮಣ್ಣಿದು, ಭೋಗಭೂಮಿಯ ಮಣ್ಣಲ್ಲ ಇದು. ಯಜ್ಞ ಅಂದರೆ ತ್ಯಾಗ, ಪ್ರೀತಿ, ದಯೆ, ಅದಕ್ಕೆ ಯಜ್ಞ ಅಂತ ಹೇಳೋದು ಅಲ್ವಾ? ಯಜ್ಞದಲ್ಲಿ ನೋಡಿ ಎಲ್ಲ ಸಮಿತಿಗಳು ತಮ್ಮನ್ನು ತಾವು ಸುಟ್ಕೊಳ್ತವೆ, ಸುಟ್ಕೊಂಡು ಇನ್ನೊಬ್ಬರಿಗೆ ಒಳ್ಳೇದು ಬಯಸ್ತವೆ, ಇದು ಯಜ್ಞ. ಅದೇ ಥರ ಬದುಕಿನ ವೈಶಾಲ್ಯತೆ, ಪಾವಿತ್ರತೆ ತ್ಯಾಗದಲ್ಲಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗಾಗಿ ಆಗ ಈ ಶಿಪ್ಗಳೆಲ್ಲ ಇರಲಿಲ್ಲ. ಒಂದು ಮನೇಲಿ 50 ಜನ ಗಲಾಟೆ ಇಲ್ಲದೆ 50 ವರ್ಷ ಬದುಕ್ತಿದ್ರು. ಈಗ ಒಂದು ಮನೇಲಿ ಇಬ್ಬರು 5 ನಿಮಿಷ ಇರುವುದೇ ದೊಡ್ಡ ಕಷ್ಟ ಆಗಿದೆ. ಒಂದು ಫೋನು ಕಾರಣ ಇರ್ಬೋದು, ಇನ್ಸ್ಟೆಂಟ್ ಗ್ರಾಮೀಣ, ಇನ್ಸ್ಟೆಂಟ್ ಫೋಟೋಸು, ಇನ್ಸ್ಟೆಂಟ್ ಮೆಸೇಜಸ್ಸು, ಅದರಿಂದ ಸಿಗುವ ಇನ್ಸ್ಟೆಂಟ್ ನಾಲೆಡ್ಜ್ಗಳು ನಿಮ್ಮನ್ನು ಇನ್ಸ್ಟೆಂಟ್ ಕಾಫಿ ಥರ ತಣ್ಣಗೂ ಮಾಡ್ತವೆ, ಬಿಸಿಯೂ ಮಾಡ್ತಿದೆ. ಸೊ ಈ ಶಿಪ್ಗಳಿಗೆ ಮೂಲ, ಈ ಶಿಪ್ಪೆಲ್ಲ ಬರಲಿಕ್ಕೆ it is because of ethicless life, fun oriented life, ethic oriented life. ಈ ಎರಡನ್ನೂ ಬದುಕಲ್ಲಿ ಯಾವುದು ಬೇಕು ಚಾಯ್ಸ್ ಮಾಡಿ. If you selected fun oriented, one day you are in Orion Mall. Next day ಅವ ಓರಿಯನ್ ಮಾಲ್ ವಾಚ್ಮ್ಯಾನ್ ಕೆಲಸ ಮಾಡ್ತಿರ್ತಾನೆ, ಅಲ್ಲಿ ಕಾರ್ಡ್ ಉಜ್ಲಿಕ್ಕಾಗದೆ ಇಲ್ಲಲ್ಲ, ಇನ್ನು ಕಾರ್ಡ್ ಕ್ರೆಡಿಟಲ್ಲಿ ಕ್ರೆಡಿಟ್ ಬೇಕಲ್ಲ, ಡೆಬಿಟು ಇಲ್ಲ, ಕ್ರೆಡಿಟು ಇಲ್ಲ. ಇಲ್ಲ ಎಥಿಕ್ ಓರಿಯೆಂಟೆಡ್ ಆದರೆ ಅವ್ನು 4 ಜನನ ಸರಿ ಮಾಡ್ತಾನೆ. My life is my message ಅಂತುಂಟು. And ಇನ್ನೊಂದು ಬದುಕು ಹೇಳ್ಬೋದು, ಬರೀ ಮೊಬೈಲಲ್ಲಿರೋ ಮೆಸೇಜಿಗೋಸ್ಕರ ಲೈಫನ್ನು ಡೆಡಿಕೇಟ್ ಮಾಡಿಟ್ಟಿದ್ದೀನಿ ಅಂತ. ಒಂದು ಗಾಂಧೀಜಿಯ ತತ್ವ, best level of living, my life is my message. ಇನ್ನೊಂದು ತೆಗೆದುಹಾಕಿದ್ದು, ಕಂಡವ್ರು ಮಾಡೋ ಮೆಸೇಜ್ ಓದಲಿಕ್ಕೆ ಅನ್ನೋದೇ ನನ್ನೊಂದು ಜೀವನ, ನಾನು ಮೆಸೇಜ್ ಮಾಡಲಿಕ್ಕೆ ಕೂತವನು ಅಂತ. ಇದು ಒಂದು ಸಿಟ್ಯುವೇಷನ್ಶಿಪ್ಪು, ಇನ್ನೊಂದು reality ship, that is relationship. Reality ಇಲ್ಲದ ಶಿಪ್ಪು ಅದು ಬಲೆಗೆ ಹಾಕುವ ನಮ್ಮ ಕಾಯಿ ಚಿಪ್ಪಿದ್ದ ಹಾಗೆ. ಬಾರಿ ಸಿಮ್ ಕಾರ್ಡ್ ಒಳಗಿರೋ ಚಿಪ್ಪಿನಿಂದ ಹೋದವರೆಲ್ಲ ಈ ಶಿಪ್ಪಿಗೆ ಹೋಗ್ತಾರೆ, ಸಿಟ್ಯುವೇಷನ್ಶಿಪ್ಪು. ಆ ಸಿಟ್ಯುವೇಷನ್ಶಿಪ್ಪಿಗೆ ಹೋದವನ ಪರಿಸ್ಥಿತಿ ಏನಾಗುತ್ತೆ ಅಂದರೆ, ಈ ಸಿಗ್ನಲ್ ಜಾಮ್ ಆದಾಗೆ ಜೀವನವೂ ಜಾಮ್ ಆಗ್ತದೆ. ರಿಯಾಲಿಟಿ ಇಟ್ಕೊಂಡು ಬದುಕ್ತವನು ಯಾವತ್ತೂ ಆ ರಿಲೇಷನ್ಶಿಪ್ಪಿಗೆ ಬೆಲೆ ಕೊಡ್ತಾನೆ. ಕೊರೋನಾ ಅಂತ ಒಂದು ದೊಡ್ಡದು ಬಂದು ನಮಗೆ ದೊಡ್ಡ ಪಾಠ ಕಲಿಸೋಯ್ತು. ಸಂಬಂಧಗಳ ಬೆಲೆ ಏನು, ಮನೆಯವರ ಅಗತ್ಯತೆ ಏನು, ಎಲ್ಲ ಕಲ್ತ ಮೇಲೂ ಇನ್ನೂ ನಾವು ತಿಳ್ಕೊಳ್ಳಿಲ್ಲ ಅಂದರೆ ಎಂತ ಹೇಳೋದು ನನಗೆ ಗೊತ್ತಿಲ್ಲ. ಶಬ್ದದ ಭಂಡಾರದಲ್ಲಿ ನನಗೆ ಶಬ್ದ ಇಲ್ಲ ಆ ಕೆಟಗರಿಗಳಿಗೆ ಹೇಳಲಿಕ್ಕೆ. ಬಿಫೋರ್ ಆ್ಯಕ್ಷನ್ ಪ್ಲೀಸ್ ಥಿಂಕ್ ಅಂತ ಹೇಳ್ಬೋದಷ್ಟೆ. ಸುಮಾರು ಜನ ಮದುವೆ ಆಗಿಲ್ಲ ಅಂತ ದೇವರಿಗೆ ಹರಕೆ ಹೊರೋದು. ದೇವರಿಗೆ ಒಂದು ತಲೆ ಬಿಸಿ. ಮೊದಲೆಲ್ಲ ದೇವರು ಬೇಗ ವರ ಕೊಡ್ತಿದ್ರು, ಈಗ ಕೊಡಲ್ಲ. ಯಾಕೆ? ದೇವರಿಗೆ ಸ್ಪಷ್ಟ ಗೊತ್ತು, ನೀನು ಮದುವೆ ಆಗಿ 4 ದಿನಕ್ಕೆ ಡೈವರ್ಸ್ ಆಗೋದು ಫಿಕ್ಸು ಅಂತ. ಅದು ದೇವ್ರ ತೊಂದರೆ ಅಲ್ಲ, ಮದುವೆ ಆದವುಗಳ ತೊಂದರೆ. ಅವಾಗ ದೇವರಿಗೆ ಯೋಚನೆ ಮಾಡಿ ವರ ಕೊಡ್ಲಿಕ್ಕೆ ಶುರು ಮಾಡಬೇಕು. ಒಂದಿನ ದೇವಸ್ಥಾನದ ಗಂಟೆ ಹೊಡಿತೀವಿ, ಒಂದು ತಿಂಗಳು ಬಿಟ್ಟು ಕೋರ್ಟ್ ಗಂಟೆ ಹೊಡಿತೀವಿ, ಮಧ್ಯದಲ್ಲಿ ಸ್ಟೇಷನ್ ಗಂಟೆ ಹೊಡಿತೀವಿ, ಈ ಮೂರು ಮಧ್ಯೆ ಜ್ಯೋತಿಷರ ಮನೆ ಗಂಟೆ ಹೊಡಿತೀವಿ. ಈ ಗಂಟೆ ಹೊಡೆಯುವುದೇ ಜೀವನ ಆಗ್ತದೆ. ಬದುಕಲ್ಲ ಜಾಗಂಟೆ ಅಂತ ಅಲ್ವಾ? ಸೊ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀರಲ್ಲ, ಮದುವೆ ಆಗಲಿಲ್ಲ, ಮಕ್ಕಳಾಗಿಲ್ಲ, ಅವರೆಲ್ಲ ಹರಕೆ ಹೊರಬೇಕಾದ್ರೆ ಫಸ್ಟು ಥಿಂಕ್ ಮಾಡಿ, ನಾನು ಈ ಮದುವೆ ಸಂಬಂಧದಲ್ಲಿ ಹೆಚ್ಚು ದಿನ ಇರ್ತೀನ ಅಂತ ಒಂದು ಪ್ರಶ್ನೆ ಈ ಪ್ರಾರ್ಥನೆ ಮಾಡೋ ಮೊದಲು. ಇನ್ನೊಂದು, ಮಗು ಹೆರಕ್ಕೆ ಹೊರಟವನು ಫಸ್ಟು ಪ್ರಶ್ನೆ ಮಾಡಿಕೊಳ್ಬೇಕು, ಹಾಂ ನಾನು ನನ್ನ ಫ್ಯಾಮಿಲಿಲಿ ಹೆಚ್ಚು ಕಾಲ ಬದುಕೋನಿದ್ದೀನಿ, ಆ ಮಗುಗೆ ದಾರಿ ಮೇಲೆ ಹಾಕಲ್ಲ ಅನ್ನೋ ನಂಬಿಕೆ ಇದ್ದರೆ ಮಾತ್ರ ಮಗು ಆಗಲಿಲ್ಲ ಅಂತ ಘಾಟಿ ಸುಬ್ರಹ್ಮಣ್ಯಂಗೋ ಕುಕ್ಕೆ ಸುಬ್ರಹ್ಮಣ್ಯಂಗೋ ಅಲ್ಲೆಲ್ಲ ಹರಕೆ ಹೊರ್ತಿರಲ್ಲ. ಆ ಹರಕೆ ಹೊರ್ಬೇಕಾದ್ರೆ ಒಂದು ಎಕ್ಸ್ಟ್ರಾ ಪ್ರಾರ್ಥನೆ ಮಾಡಿ, ಫಸ್ಟು ನಮ್ಮ ಗಂಡ ಹೆಂಡತಿ ತಲೆ ಸರಿ ಮಾಡಿ, ಆಮೇಲೆ ಮಗು ಅನುಗ್ರಹ ಮಾಡು ಅಲ್ವಾ. ದುಡ್ಡು ಕೇಳೋ ಮೊದಲು ದುಡ್ಡನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸೋ ಜ್ಞಾನವನ್ನು ದೇವರ ಹತ್ರ ಕೇಳಬೇಕು. ಬರೀ ಪೇಸ್ಟ್ ತೊಗೊಂಡ್ರೆ ಸಾಲದು, ಅದಕ್ಕೆ ಫ್ರೀ ಕೊಡ್ತಾರೆ ಒಂದು ಬ್ರಷ್, ಪೇಸ್ಟ್ ಹೆಂಗೆ ಉಪಯೋಗಿಸ್ಬೇಕು ಅಂತ. ಹಾಗೆ ದೇವರ ಹತ್ರ ಪೇಸ್ಟನ್ನು ವರ ಕೇಳಬೇಕಾದ್ರೆ ಬ್ರಷನ್ನು ಜ್ಞಾನವನ್ನು ಕೇಳೋ ಅಭ್ಯಾಸ ಇಟ್ಕೊಳ್ಳಿ. ದೇವರು ಕೊಟ್ಟರು ಕೊಡ್ಬೋದು ಆ ವರನ. ಇದರಿಂದ ಜನಕ್ಕೆ ಒಳ್ಳೇದಾಗ್ತದೆ.